ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮಗೆ ಬಹಳ ವಿಶೇಷವಾಗಿರುವಂತಹ ನಮ್ಮ ಹಿರಿಯರು ಎಲ್ಲರೂ ಮಾಡುತ್ತಿದ್ದಂತಹ Menthye Laddu ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಈ ಡಯಾಬಿಟಿಸ್ ಇದ್ದವ್ರಿಗೆ, ಆಮೇಲೆ ಜಾಯಿಂಟ್ ಪೇನ್ ಇದ್ದವ್ರಿಗೆ, ಆಮೇಲೆ ಬಾಣಂತಿರಿಗೆ, ಎಲ್ಲರ ಆರೋಗ್ಯಕ್ಕೂ ಬಹಳ ಉತ್ತಮವಾಗಿರುವಂತಹ ಈ ಮೆಂತೆ ಲಡ್ಡುವನ್ನು ಇವತ್ತಿನ ವಿಡಿಯೋದಾಗ್ರಿ ನೀವು ಸುಲಭವಾಗಿ ನೋಡಕ್ರೆ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡ್ರಿ, ನಾವಿಲ್ಲಿ 1 ಕಪ್ಪಷ್ಟು ಮೆಂತೆ ಕಾಳುಗಳನ್ನ ತಗೊಳಕತ್ತೀವ್ರಿ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಇಮ್ಯುನಿಟಿ ಬೂಸ್ಟರ್ ರೀ. ಹಂಗೆ ಈ ಒಂದು ಮೆಂತೆ ಕಾಳುಗಳನ್ನ ನೀವು ತಿನ್ನೋದ್ರಿಂದ ಮನಸ್ಸಿನಾಗ ಶಾಂತಿನೂ ಇರ್ತೈತಿ, ಮುಖದಾಗ ಕಾಂತಿನೂ ಇರ್ತೈತಿ ರೀ. ಈಗ ಆ 1 ಕಪ್ ಏನಿದ್ದು ನೋಡ್ರಿ, ಅವನ್ನ ಮಿಕ್ಸರ್ಗೆ ಹಾಕೊಂಡ್ ಬಂದೆವು. ಆ ಮೆಂತೆ ಕಾಳುಗಳನ್ನ ಮಿಕ್ಸರ್ ಜಾರ್ದಾಗ ಗರ್ರ ಅನ್ಸ್ಕೊಂಡು ತೊಗೊಂಡು ಆದ್ಮೇಲೆ ನಾವು ಅದನ್ನು ಚಾಣಿಸಿ ತೊಗೊಳ್ಬೇಕಾಕೈತ್ರಿ. ಈ ರೀತಿಯಾಗಿ ಚಾಣಿಸಿ ಒಂದು ಪ್ರಾತ್ನಾಗ ತಗೋರಿ. ಅದಕ್ಕೆ 1 ಕಪ್ಪಷ್ಟು ನಾವಿಲ್ಲಿ ಹಾಲನ್ನು ಸೇರ್ಸಾಕತ್ತೀವ್ರಿ. ತಿಳಿತಿಲ್ಲ? ಇಷ್ಟು ಹಾಲನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಇನ್ನೊಂದು ಸ್ವಲ್ಪ ಹಾಲು ಬೇಕಾಗ್ತಾವು, ಅದಕ್ಕೆ ಮತ್ತಷ್ಟು ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಹಾಕಿ ನೀವು ಕಲಸ್ರಿ. ನೀವು ಒಂದು ಸ್ವಲ್ಪ ಟೈಮ್ ಭಾಳ ಇತ್ತು ಅಂತಂದ್ರೆ ನೀವೇನು ಮಾಡಿರಿ, ಹಿಂದಿನ ದಿನ ರಾತ್ರಿನೇ ಈ ರೀತಿ ಮಿಕ್ಸರ್ಗೆ ಹಾಕಿ ಹಾಲು ಹಾಕಿ ಅದನ್ನು ಬಿಟ್ಟು ಬಿಡ್ರಿ. ಇಲ್ಲ ಅಂತಂದ್ರೆ ಈಗ ಒಂದು ತಾಸು ಇಡ್ರಿ, ಇಲ್ಲ ಹಿಂದಿನ ದಿನ ರಾತ್ರಿ ಇಟ್ಟರೆ ಭಾಳ ಚಲೋ. ತಿಳಿತಿಲ್ಲ? ಅದು ಅರಳ್ತೈತಿ, ಹಂಗೆ ಬಿಟ್ಟು ಬಿಡ್ರಿ ಅದನ್ನ. ಅನ್ಕತನ ಏನು ಮಾಡ್ರಿ, ಒಂದು ಕಡಾಯಿ ಅಥವಾ ಪಾನ್ನಾಗ ಸ್ವಲ್ಪ ತುಪ್ಪ ಕಾಯಕ ಇಡ್ನು. ತುಪ್ಪ ಕಾದಾದ ನಂತರ ನಾವಿಲ್ಲಿ ಅಂಟು ಎಡಿಬಲ್ ಗಮ್ ಇರ್ತೈತಿ ನೋಡ್ರಿ, ಅದನ್ನು ತುಪ್ಪದಾಗ ಪೂರ್ತಿ ಚಂದಂಗಿ ಕರಿದು ತಕ್ಕೊಳ್ಬೇಕಾಕೈತ್ರಿ. ಈಗ ನಿಮಗೆ ಏನು ಹಾಕಾಕತ್ತೀವಲ್ಲ ಅವೆಲ್ಲ ಈ ದಿನಕ್ಕೆ ಬಹಳ ಒಳ್ಳೆಯದು. ಬಾಡಿಯನ್ನು ಮಸ್ತ್ ಗಚ್ಚ ಬೆಚ್ಚಗೆ ಇರ್ತೈತಿ ಇಡ್ತಾವ್ರಿ, ಆಮೇಲೆ ಚಲೋನು ಇರ್ತಾವ್ರಿ. ತಿಳಿತಿರ್ಲ? ಅಂಟನ್ನು ತುಪ್ಪದಾಗ ಕರೆದ ನಂತರ ನಾವಿಲ್ಲಿ ಇದ್ರೊಳಗ ಮಕಾಣ ಅಥವಾ ಕಮಲದ ಬೀಜನ ಹಾಕೋನು. ಅದ್ರ ಜೊತೆ ನಾವಿಲ್ಲಿ ಬಾದಾಮನ್ನ ಹಾಕೋನು ರೀ. ಹಂಗೆ ಇಲ್ಲಿ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಪಂಪ್ಕಿನ್ ಸೀಡ್ಸ್, ಹಂಗೆ ಒಂದೀಟ ಎಳ್ಳುಗಳನ್ನ ಹಾಕೋನು ರೀ. ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವ್ದು ಬೇಕೋ ಅದನ್ನ ಹಾಕ್ರಿ. ಹಾಕಿ ಚೆನ್ನಾಗಿ ತುಪ್ಪದಾಗ ಇವನು ಸಹ ನೀವೇನು ಮಾಡಬೇಕು, ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಕೈತ್ರಿ. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕಿರಿ. 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕಿ ಚೆನ್ನಾಗಿ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸ್ವಲ್ಪ ರೋಸ್ಟ್ ಮಾಡಬೇಕಾಕೈತ್ರಿ. ಇಷ್ಟೆಲ್ಲ ಆದ ನಂತರ ಇದನ್ನು ಹೋಗಿ ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ. ತಿಳಿತಿರ್ಲ? ಮಿಕ್ಸರ್ ಜಾರ್ದಾಗ ಹಾಕಿ ಅದಾದ ನಂತರ ಇದ್ರೊಳಗನ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಅಂಟನ್ನು ಹಂಗೆ ಕೈಯಿಂದ ಕ್ರಷ್ ಮಾಡ್ಬೋದಿತ್ತು. ಆದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ಗಾರ್ ಅನ್ಸೋದ್ರಿಂದ ಎಲ್ಲ ಕಡೆ ಆಗಿಬಿಡ್ತಾವ ಅಂಥೇಳಿ ಅಲ್ಲೇನ ಹಾಕಿ ನಾವು ಒಂದು ಸ್ವಲ್ಪ ಗೆರ್ರ ಅನ್ಸ್ಕೊಂತ ತೊಗೊಂಬಂದೆವು. ಇನ್ನು ಏನು ಮಾಡ್ರಿ, ಒಂದು ಕಡಾಯಿ ಒಳಗೆ ತುಪ್ಪ ಕಾಯಕ್ಕಿಟ್ಟ ಅದ್ರಾಗ ಏನು ಮಾಡ್ರಿ, 1/3 ಕಪ್ಪಷ್ಟು ತುಪ್ಪ ಕಾಯಕ್ಕಿಟ್ಟ ಅದ್ರಾಗ 1 ಕಪ್ಪಷ್ಟು ನಾವಿಲ್ಲಿ ಗೋಧಿ ಹಿಟ್ಟನ್ನು ಹಾಕಿದೀವಿ. ಆಮೇಲೆ ಅದಕ್ಕೆ ಇನ್ನೊಂದೀಟು ತುಪ್ಪವನ್ನು ಹಾಕಿ ಈ ಹಿಟ್ಟನ್ನು ಅದ್ರಾಗ ಹುರಿತೀವಿ ರೀ. ಆದ್ರೆ ನೀವು ನೆನಪಿಟ್ಕೊಳ್ಬೇಕಾಗಿರೋದು ಏನ್ರಿ ಅಂತಂದ್ರೆ ನಾವಿಲ್ಲಿ ಬೇಕಂತ ಗೋಧಿ ಹಿಟ್ಟು ಕಡಿಮೆ ಹಾಕಾಕತ್ತೀವಿ, ನಮಗೆ ಕೈ ನಡಿತೈತ್ರಿ. ಅದಕ್ಕೆ ಇಲ್ಲಿ ನೀವು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿರಿ. ನೆನಪಿಟ್ಕೊಂಡು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಯೂಸ್ ಮಾಡಿ. ಆಮೇಲೆ ಈ ಕಡೆ ಮೆಂತೆಯನ್ನು ನಾವು ಹಾಲು ಹಾಕಿಟ್ಟಿದ್ದೀವಿ, ಅದು ನೋಡ್ಬೋದು ಅರಳಿ ಎರಡು ದೊಡ್ಡದಾಗೈತೆ. ಅಂದ್ರೆ ಟೈಮ್ ಬಿಟ್ಟಂಗೆ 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 ಅದು ಹೆಚ್ಚಾಕೊಂತ ಹೋಗ್ತೈತೆ, ಹಂಗೆ ಕಾಣ್ತೈತ್ರಿ ನಿಮಗೆ. ಅದನ್ನೆಲ್ಲ ತೊಗೊಂಬಂದು ಇದೇ ಗೋಧಿ ಹಿಟ್ಟು ಜೊತೆ ಅದ ತುಪ್ಪದಾಗನ ನೀವು ಹುರಿಬೇಕಾಕೈತ್ರಿ. ತಿಳಿತ್ರಲ್ಲ? ನಿಮಗಾಗಲೇ ಹೇಳ್ದಂಗೆ ನೀವು ಮಾಡುವಾಗ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ರಿ, ತಪ್ಪಲಾರ್ದ ನೆನಪಿಟ್ಕೋರಿ. ಅದಾದ ನಂತರ ಇದನ್ನೆಲ್ಲ ಈ ರೀತಿ ಚಮಚೆಯಿಂದ ಅಲ್ಲೇ ಎಲ್ಲ ಗಂಟು ಗಿಂಟು ಈ ರೀತಿ ತೆಗೆದು ಹಿಂಗೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇಲ್ಲ ಬರಲಿಲ್ಲ ಅಂದ್ರೆ ಪರಾತ್ನಾಗ ನೀವು ಹಿಂಗೆ ತಕ್ಕೊಂಡೆ ಆಮೇಲೆ ವಾಪಸ್ ಬಿಸಿ ಮಾಡಿ ನಡಿತೈತ್ರಿ. ಆದ್ರೆ ಎಲ್ಲ ಗಂಟು ಗಿಂಟು ಎಲ್ಲ ತೆಗೆದು ಹಿಂಗೆ ಮಾದ್ಲಿಗತ್ಲೆ ಕಾಣ್ಬೇಕ್ರಿ ನೋಡಾಕ, ಹಂಗೆ ನೀವು ಮಾಡ್ಬೇಕಾಕೈತ್ರಿ. ಇಷ್ಟಂತೂ ತಿಳಿತ್ರಿ ನಿಮಗೆ. ಇನ್ನು ಇದ್ರೊಳಗನ ನಾವು ಆಗಲೇ ಏನು ಡ್ರೈ ಫ್ರೂಟ್ಸ್ ಅದು ಇದ್ದು ಅಥವಾ ಮತ್ತು ಏನು ಅಂಟದು ಇತ್ರಲ್ಲ ಅದನ್ನೆಲ್ಲ ತೊಗೊಂಬಂದು ಹಾಕೋಣ. ಹಂಗೆ ಅದ್ರ ಜೊತೆ ಏಲಕ್ಕಿ ಪುಡಿಯನ್ನು ಸೇರ್ಸೋಣ. ಇಷ್ಟಾದ ನಂತರ ಅದನ್ನು ಒಮ್ಮೆ ಕಂಪ್ಲೀಟಾಗಿ ಮಿಕ್ಸ್ ಕೊಡೋಣ. ಆದ್ರೆ ಕೆಲಸ ಇಲ್ಲಿಗೆ ಮುಗಿತನ್ರಿ? ಇಲ್ಲ, ಇಲ್ಲೈತಿ ಬರ್ರಿ. ಇದಕ್ಕೆ ಮತ್ತೊಂದು ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಕಾಯಕ್ಕಿಟ್ಟ ಅದ್ರಾಗ ನಾವಿಲ್ಲಿ 1 ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀವಿ. ನಾವು 1 ಕಪ್ಪಷ್ಟು ತೊಗೊಂಡಿದ್ದೀವಿ, ನೀವು ಜಾಸ್ತಿ ತೊಗೊಳೋದ್ರೆ ಜಾಸ್ತಿ ತೊಗೋಬೋದು. ಸಕ್ಕರೆ ಹಾಕಿನೂ ಮಾಡ್ತಾರೆ, ಆದ್ರೆ ನಿಮಗೆ ನಾವು ಬೆಲ್ಲ ಹಾಕಿನ ಸಿಂಪಲ್ ಆಗಿ ತೋರ್ಸಾಕತ್ತೀವಿ. ಬೆಲ್ಲ ತುಪ್ಪದಾಗ ಕರಗಬೇಕು ಅಟ್ಟ ರೀ, ಮತ್ತೇನೂ ಇಲ್ಲ ರೀ. ಅಷ್ಟು ಕರಗಿದ ಮ್ಯಾಲ್ತ ಪರಾತ್ನ್ಯಾಗ ತೊಗೊಂಬಂದು ಹಾಕಿ ಎಲ್ಲ ಮಿಕ್ಸ್ಚರ್ ಜೊತೆ ಆ ಬೆಲ್ಲನ ನೀವು ಕೂಡಿಸ್ರಿ, ಸಮಾಧಾನಲಿ ಕೂಡಿಸ್ರಿ. ಸ್ವಲ್ಪ ಬಿಸಿ ಇರ್ತೈತಿ, ಅದನ್ನು ಒಂದು ಈಟ ನೀವೇನು ಮಾಡ್ರಿ ಹಿಂಗೆ ಮಿಕ್ಸ್ ಮಾಡ್ಕೊಂತನೇ ಇರ್ರಿ. ಮತ್ತು ಅದನ್ನು ಆರಾಕೆ ಬಿಡ್ರಿ ಸ್ವಲ್ಪ. ಅಂದ್ರೆ ಹಿಂಗೆ ಮಿಕ್ಸ್ ಮಾಡ್ಕೊಂತ ಮಾಡ್ಕೊಂತ ಆರ್ತತಿ, ತಾಣ ಈ ರೀತಿಯಾಗಿ ಬರ್ತತಿ. ಹಿಂಗೆ ಬಂದಾದ್ಮೇಲೆ ನೀವು ತಿಳ್ಕೊಬೇಕು ಇನ್ನಿದು ಉಂಡಿ ಕಟ್ಟಕ್ಕೆ ಅಥವಾ ಲಡ್ಡು ಮಾಡೋಕೆ ರೆಡಿ ಐತ್ರಿ. ಇದನ್ನ ಏನು ಮಾಡೋದ್ರಿ, ಕೈಯಾಗ ಒಂದು ಈಟ್ ಇಟ್ಟು ತೊಗೊಂಡ ಜಸ್ಟ್ ಹಿಂಗೆ ಗುಂಡಂಗೆ ಒತ್ಕೊಂತ ಹೋದ್ರೆ ಸಾಕ್ರಿ. ಅದನ್ನೇನು ಭಾಳ ನೀವು ತಿಕ್ಕೋ ಅವಶ್ಯಕತೆನೂ ಬೀಳಂಗಿಲ್ಲ, ಚೆನ್ನಾಗಿ ಬರ್ತತಿ. ಭಾಳ ಮಸ್ತಾಗಿ Menthye Laddu ತಯಾರಾಗ್ತೈತಿ. ನೋಡ್ಬೋದು ನೀವು, ಸಿಂಪಲ್ ಆಗಿರುವಂಥ ಲಡ್ಡು ಎಷ್ಟು ಮಸ್ತ್ ಬರ್ತೈತಿ. ಆಮೇಲೆ ಇದನ್ನು ನಿಮಗೆ ಹೇಳತ್ತಿದ್ರೆ ಹೇರ್ ಗ್ರೋತ್ಗೆ, ಆ ಸ್ಕಿನ್ಗೆ ಒಳ್ಳೇದು, ಜಾಯಿಂಟ್ಸಿಗೆ ಒಳ್ಳೇದು, ವೇಟ್ ಮ್ಯಾನೇಜ್ಮೆಂಟಿಗೆ ಒಳ್ಳೇದು, ಆಮೇಲೆ ಡಯಾಬಿಟಿಸ್ ಇದ್ದವ್ರಿಗೂ ಸಹ ಒಳ್ಳೇದ್ರಿ. ಇಮ್ಯುನಿಟಿ ಬೂಸ್ಟರ್, ಅದು ಸಣ್ಣ ಮಕ್ಕಳಿಗೆ ಅಥವಾ ಹಿರಿಯರಿಗೆ ತೀರಾ ಒಳ್ಳೇದು. ಈಗ ನೋಡ್ರಿ, ಹಿಂಗೆ ಉಂಡೆಯನ್ನು ಕಟ್ಟಿದ್ರಿ, ಮ್ಯಾಲ ಒಂದು ಏಟ್ ಅದನ್ನ ಆಟ ಆಡಿಸಿದ್ರಿ ಅಂತಂದ್ರೆ ಶೈನ್ ಶೈನ್ ಆಗಿ ಚಂದಂಗಿ Menthye Laddu ತಯಾರಾಗಿ ಬರ್ತೈತ್ರಿ. ಹಿಂಗೆ ನೀವು ಎಲ್ಲ ರೀತಿ ಉಂಡೆಗಳನ್ನ ಮಾಡ್ಕೊಳ್ಬೇಕ್ರಿ. ನೆನಪಿಡುವರಿ, 1 ಕಪ್ಪಷ್ಟು ಮೆಂತೆಕಾಳು, 1.5 ಕಪ್ಪಷ್ಟು ಹಾಲು, ಹಂಗೆ 2 ಕಪ್ಪಷ್ಟು ಗೋಧಿ ಹಿಟ್ಟು, ಹಂಗೆ ನಿಮಗೆ ಬೇಕಾದ್ರೆ 2 ಕಪ್ಪಷ್ಟು ಬೆಲ್ಲ ನೀವು ತಗೊಂಡ ಮೆಂತೆ ಲಡ್ಡುವನ್ನ ಅತಿ ಸುಲಭವಾಗಿ, ಅತಿ ಮಸ್ತಾಗಿ, ಅತ್ಯಂತ ಆರೋಗ್ಯಕರವಾಗಿ ನೀವು ಮಾಡ್ಬೋದ್ರಿ. ಮಾಡ್ರಿ, ತಪ್ಪಲಾರ್ದ ಮಾಡ್ರಿ. ಯಾಕಂತಂದ್ರೆ ಎಲ್ಲರ ಆರೋಗ್ಯಕ್ಕೂ ಒಳ್ಳೇದ್ರಿ ಎಲ್ಲ ದೃಷ್ಟಿಯಿಂದನೂ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya Sobagu. ಧನ್ಯವಾದಗಳು.